Okay sir.
Thyagaraj ಕಾಲೋನಿಯಲ್ಲಿ UGD ಪೈಪ್ಗಳು ಒಡೆದೋಗಿ ತುಂಬ ಅನಾನುಕೂಲ ಆಗಿದೆ. ರಸ್ತೆಯಲ್ಲಿ ಓಡಾಡೋಕ್ಕೆ ಆಗೋದಿಲ್ಲ.
ತಮ್ಮ ಹೆಸರು ಸರ್?
ಸುಬ್ರಹ್ಮಣ್ಯ ಅಂತ ಹೇಳ್ಬಿಟ್ಟು.
ನೋಡಿ ಸರ್, ಈ ತ್ಯಾಗರಾಜ ಇಲ್ಲಿ ಎಲ್ಲಿ ಬರ್ತಿದೆ?
ಇದು ತ್ಯಾಗರಾಜ್ ಕಾಲೋನಿ ಕಾನ್ತೋಪು ಅಂತಿದೆ ಅಲ್ಲಿ. ಕಾನ್ತೋಪು
ಅಟ್ಕಾನ್ ತೋಪು.
Ward No 8. ಇದರಲ್ಲಿ ತುಂಬ ತುಂಬ ದಿವಸದಿಂದ ಒಂದು 7-8 ವರ್ಷದಿಂದ ಇದೇ ರೀತಿ ಆಗ್ತಾಯಿತ್ತು. ಸಣ್ಣ ಪುಟ್ಟಗಳು ಕೆಲಸಗಳಾದರೆ ನಾವೇ ಮಾಡ್ಕೊಳ್ತಾ ಇದ್ವು. ಇವಾಗ
ಇಲ್ಲಿ ಅಲ್ಲ ಸರ್, ಈಗ ಏನು ಸರ್ ಸಮಸ್ಯೆ ಇಲ್ಲಿ?
ಇಲ್ಲಿ UGDಗಳು ಪೈಪ್ಗಳು ಹೊಡೆದಾಕಿ ಮುಂದ್ಗಡೆ ಪೈಪ್ಗಳೆಲ್ಲ ಬಂದ್ ಮಾಡಿದ್ದಾರೆ. ಇದು ವಾಟ ಕಡಿಮೆ, ಇದು ತಗ್ಗು ಪ್ರದೇಶ ಇರೋದ್ರಿಂದ ಇದಕ್ಕೆ ತುಂಬ UGD ಎದ್ಬಿಟ್ಟು ರೋಡೆಲ್ಲ ರಸ್ತೆಯಲ್ಲೆಲ್ಲನೂ ಮಲಮೂತ್ರಗಳೆಲ್ಲ ನಿಂತಾಗಿದೆ.
ತೋರಿಸಿ ಎಲ್ಲೆಲ್ಲಿ ಸಮಸ್ಯೆ ತೋರಿಸಿ, ಎಲ್ಲೆಲ್ಲಿ ಸಮಸ್ಯೆಗಳಿದೆ?
ರೋಡಿಂದ ಆಚೆಗೆ ಬಂದು ಇದೆಲ್ಲ ತುಂಬಿ ನಿಂತೋಗಿರೋದು.
ಇದೆಲ್ಲ ನೋಡಿ ಸರ್, ಇದೆಲ್ಲನೂ ಹರಿದು ಬಂದಿರೋದೆ. ಪ್ರತಿ ದಿವಸನೂ ಇದೇ ಕೆಲಸ ಆಗ್ತಾಯಿದೆ. ಮಳೆ ಬಂದ್ಬಿಟ್ರು ಅಂತೂ ಇಲ್ಲಿ ಓಡಾಡೋಕ್ಕೂ ಆಗೋದಿಲ್ಲ.
ಆಗೋದೇ ಇಲ್ಲ ಇಲ್ಲಿ ಮಳೆ ಬಂದು.
ಈ ಮುಂದ್ಗಡೆ ಪೈಪ್ಗಳು ಈ UGD ಅಳವಡಿಸಿರೋದನ್ನು ಕಂಪ್ಲೀಟ್ ಆ ಕಡೆ ಮುಚ್ಚಿಬಿಟ್ಟಿದ್ದಾರೆ. ಅದರಿಂದ ಈ ಸಮಸ್ಯೆ ಆಗ್ತಾಯಿದೆ. ಮೇಲ್ಗಡೆ ವಾಟ ಈ ಕಡೆ ಇದೆ, ಎಲ್ಲ ಬಂದು ಇಲ್ಲೇ ನಿಂತ್ಕೊಳ್ಳುತ್ತೆ. ಇಲ್ಲಿರೋ ಮನೆಗಳಿಗೂ, ಈ ತಗ್ಗು ಪ್ರದೇಶಗಳು ಕೆಳಗಡೆ ಮನೆಗಳಿಗೂ ತೊಂದರೆ ಆಗಿದೆ. ಮುಂಚೆ ಎಲ್ಲನೂ ಅದಿರಲಿಲ್ಲ, ಕೆಳಗಡೆ ಮನೆಗಳಿರಲಿಲ್ಲ, ಅವಾಗೇನು ಅಷ್ಟೇನು ತೊಂದರೆ ಇಲ್ಲ, ಆ ಕಡೆ ಹೋಗ್ತಾ ಇತ್ತು. ನಾವು ಸುಮಾರು 4-5 ಸಲ ನಾವು ಮಾಡಿಸಿದ್ದೀವಿ.
ಮೊನ್ನೆ ಬಂದು ಮುನ್ಸಿಪಲ್ ಆಫೀಸಲ್ಲಿ ಅರ್ಜಿ ಎಲ್ಲ ಕೊಟ್ಟಿದ್ದೀವಿ.
ಮುನ್ಸಿಪಲ್ ಆಫೀಸಲ್ಲಿ ಅರ್ಜಿ ಕೊಟ್ಟು ಅವರು ಒಂದು ಜೆಟ್ ಕಳಿಸಿದ್ರು. ಆ ಜೆಟ್ಟನ್ನು ಒಂದು ಸಲ ತುಂಬ್ಕೊಂಡು ಹೋಗೋದು 5 ನಿಮಿಷಕ್ಕೆ ತಿರುಗಿ ತುಂಬೋಯ್ತು. ಈ ಥರ ತುಂಬ ಸಮಸ್ಯೆ ಇದೆ.
ನೋಡಿ ಇಲ್ಲಿ ಮನೆ ಮುಂದೆ ಇಲ್ಲಿ
ಇದರಿಂದ ಸಾಂಕ್ರಾಮಿಕ ರೋಗಗಳು ಬರ್ತಾ ಇದೆ. ಈ ಕ್ಲೀನಿಂಗ್ ಇಲ್ಲ,
ಅದು ಬ್ಲಾಕ್ ಆಗಿ ಅಲ್ಲಿಂದ ಇಲ್ಲಿ ಉಕ್ಕಿ ಹರಿತಾ ಇದೆ. ಇದು 24 ಅವರ್ಸು ಅಲ್ಲಿರೋ ವೇಸ್ಟ್ ಎಲ್ಲ ಬಂದು ಇಲ್ಲಿ ಹೋಗ್ತಾನೆ ಇರುತ್ತೆ, ಇದು ನಿಲ್ಲೋದಿಲ್ಲ.
ಇಲ್ಲಿ
ಅಲ್ಲಿ ಬ್ಲಾಕ್ ಆಗಿರೋದ್ರಿಂದ ಇಲ್ಲಿ.
ಅಲ್ಲಿ ಬ್ಲಾಕ್ ಆಗಿರೋದ್ರಿಂದ ಫಸ್ಟ್ ಅಲ್ಲಿ ಬಂದ್ಬಿಡ್ತಾ ಇತ್ತು.
ಬರ್ತಾ ಇದೆ.
ಅದು ಪ್ರೆಷರ್ ಜಾಸ್ತಿ ಆಗಿ ಇಲ್ಲಿ ಒಡೆದೋಗ್ಬಿಟ್ಟು ಈ ಕಡೆಯಿಂದ ಎಲ್ಲ
ರಾತ್ರಿ ಎಲ್ಲ ರಸ್ತೆಗೆಲ್ಲ ಬಂದಿದೆ. ಇದೆಲ್ಲ ಅಲ್ಲಿ ಊರಿಗೆ ಬಂದಿದೆ. ಆ ಕಡೆ ಕಾರ್ಗಳ ಕೆಳಗಡೆ ಎಲ್ಲ ಹೋಗಿದೆ. ಆ ಮುಂದ್ಗಡೆ ಅಲ್ಲಿ ಓಡಾಡೋ ಜನಗಳಿಗೆ ರಸ್ತೆ ಅದು, ಆ ರಸ್ತೆಯಲ್ಲೂ ನಿಂತ್ಕೊಂಡ್ಬಿಟ್ಟಿದೆ.
ಮತ್ತೆ ಮನೆ ಹತ್ರ ಇದು ಬರ್ತೈತಲ್ಲ.
ಇದು ಇಲ್ಲಿ ಫಿಲ್ಲಪ್ ಆಗಿಬಿಟ್ರೆ ಇಲ್ಲಿಂದ ಆ ಲಾಸ್ಟಿಗೆ ಬಂದು ಅಲ್ಲಿ ಕೆರೆ ಆಗ್ಬಿಡುತ್ತೆ. ಅಲ್ಲಿ ತುಂಬ
ಸರ್ ಯಾಕೆ?
ಮುಂದ್ಗಡೆ ಇದೆ.
ಸ್ವಲ್ಪ ಮಳೆ ಬಂದಿದೆ ಅಂದ್ರೆ ನೋಡಿ, ಇದೆಲ್ಲ ನಿಂತಿರೋ ನೀರೇ
ಇದು ಮಾಡಿ ಇದೆ.
ನೋಡಿ ಇಲ್ಲಿ ತಗೊಳ್ತೀನಿ. ಅದು ಅಲ್ಲಿ ಬ್ಲಾಕ್ ಆಗಿದೆ ಅಂದರೆ ಅಲ್ಲಿಂದ ಇದು ಬಂದು ಇದೆಲ್ಲ ತುಂಬೋಗಿದೆ ನೀರೀಗ. ಇಲ್ಲಿಂದ ಓವರ್ಫ್ಲೋ ಆಗಿ ಇಲ್ಲಿ ಬರುತ್ತೆ.
ಇದು ಸರ್, ಇದು
ಇದು
ಹತ್ರಕ್ಕೆ ಹೋಗಿ ಸರ್ ಸ್ವಲ್ಪ ಮೈಕ್ ಇಲ್ಲಿ.
ಮುಂದ್ಗಡೆ ಎಲ್ಲನೂ ಆ UGDಗಳೆಲ್ಲ ಬಂದ್ ಮಾಡಿಬಿಟ್ಟಿದ್ದಾರೆ ಮುಂದ್ಗಡೆ.
ಇದು ಇಲ್ಲೊಂದು ಪಾಯಿಂಟ್ ಇದೆ,
ಇದೆಲ್ಲ ಈ ರಸ್ತೆ ಎಲ್ಲ ನಾನೇ ಮಾಡಿಸಿರೋದು.
ಇದು
ಇದೆಲ್ಲನೂ ಈ ಪೈಪ್ಗಳು ಹಾಕ್ಸಿದ್ದೀನಿ, ಒಂದು 7-8 ಪೈಪ್ ಹಾಕ್ಸಿ ಇದನ್ನೆಲ್ಲನೂ ಹಾಕ್ಸಿ ನನ್ನ ಕೈಯಿಂದ ದುಡ್ಡು ಹಾಕಿ ಒಂದು 7-8 ಸಲ ಮಾಡಿಸಿದ್ದೀನಿ.
ಕೈಯಿಂದ
ಇವಾಗ ಮೇಲ್ಗಡೆಯಿಂದ ತಡೆಯೋಕ್ಕಾಗ್ದಿರ ಇದೆಲ್ಲ ಬಂದ್ ಮಾಡಿದ್ದರಿಂದ ತುಂಬ ಸಮಸ್ಯೆ ಆಗಿದೆ. ನಮ್ಮ ಮನೆಯದಾದರೆ ನಾವು ಒಬ್ಬರು ಮಾಡ್ಕೋಬೋದು, ಬೇರೆಗಡೆ ನೂರಾರು ಮನೆಗಳಿಂದ ಬಂದ ಮಲಮೂತ್ರಗಳೆಲ್ಲ ನಾವು ಕ್ಲೀನ್ ಮಾಡಬೇಕಂದ್ರೆ ತುಂಬ ತೊಂದರೆ ಆಗ್ತಾಯಿದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸ್ಬೇಕು.
ಸರ್, ಈಗ ಇಲ್ಲಿ ಎಷ್ಟು ಮನೆಗಳಿಗೆ ಈ ನೀರು UGD water ಅಲ್ಲಿ
ಈ ಡೌನಿಂದ ಇರೋ 10 ಮನೆಗಳಿಗೂ ತೊಂದರೆನೇ ಇದೆ.
ಸುಮಾರು 10 ಮನೆಗಳು 20 ಮನೆಗಳು ಇದು ತೊಂದರೆ ಆಗ್ತಾಯಿದೆ.
ಸಂಪಲ್
ಸಂಪಲ್ಗಳೆಲ್ಲ ಇದು ವಾಟರ್ ಬರ್ತಾಯಿದೆ,
ಈಗ ಮೊನ್ನೆ ಇದು ಬ್ಲಾಕ್ ಆಗಿದೆ ನೋಡಿ ಸರ್, ಇದು ಇಷ್ಟು ಅಷ್ಟು ತುಂಬೋಗಿತ್ತು. ಈ ಖಾಲಿ ಜಾಗ ಎಲ್ಲ ನೀರು ನಿಂತೋಗಿತ್ತು. ಅದಕ್ಕೆ ಅವರು ಹೊಸ್ದಾಗಿ ಮನೆ ಕಟ್ಟಿರೋದು ಮೊನ್ನೆನೇ. ಅದಕ್ಕೆ ಅವ್ರು ಬಂದು ಇಲ್ಲಿ ಬ್ಲಾಕ್ ಮಾಡಿ ಇದನ್ನ ನಿಲ್ಸಿದ ಮೇಲೆ ಇದು ಕಮ್ಮಿ ಆಗಿರೋದು.
ಇದು ಬ್ಲಾಕ್ ಮಾಡಿಬಿಟ್ಟಿದ್ದಾರೆ.
ಇಲ್ಲಾಂದ್ರೆ ಅಲ್ಲಿ ಅರ್ಧ ಅಡಿ ನೀರು ಫುಲ್ ಕೆರೆ ಟೈಪ್ ತುಂಬೋಗಿತ್ತು, ಎಲ್ಲ ವೇಸ್ಟೇ.
ಇದ್ರ ಬಗ್ಗೆ ಸಂಬಂಧಪಟ್ಟವರ ಅಧಿಕಾರಿಗಳಿಗೆ ನೀವು ಮಾಹಿತಿ ಕೊಟ್ಟಿದ್ದೀರಾ?
ಆ ಮುಂಚೆ ಕೊಟ್ಟಿದ್ದೀವಿ, ಅವ್ರು ಬಂದಿದ್ದರು.
ಆ ಪೇಪರ್
ಮುಂಚೆ ಇದ್ದಿದ್ದ ಯಾರು ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು, ಆಮೇಲೆ ಅಶೋಕ್ ಅಂತ ಹೇಳ್ಬಿಟ್ಟು ಅವರು ಕಮಿಷನರ್ಗಳಿಬ್ಬರು ಬಂದಿದ್ರು ಇಲ್ಲಿಗೆ, ನೋಡಿದ್ರು. ಇದನ್ನ ಸಮಸ್ಯೆ ಬಗೆಹರಿಸ್ಕೊಡ್ತೀವಿ, ಪೈಪ್ಗಳು ತರಿಸ್ತೀನಿ ತರಿಸ್ತೀನಿ ಅಂತ ಅವರೇನೋ ಇದು ಟ್ರಾನ್ಸ್ಫರ್ ಆಗಿ ಹೊಟ್ಟೋದ್ರು. ಇವಾಗ ಮುಂದೆ ಒಂದು ಅರ್ಜಿ ಕೊಡಬೇಕು ಅಂತಿದ್ದೀವಿ. ಈ ಅಧಿಕಾರಿಗಳು ಕೊಟ್ಬಿಟ್ಟು ಮುಂಚೆ ನಾವೇನು ಮಾಡಬೇಕು ಅಂತಂದರೆ ಬೇರೆ ಹುಡುಗರು ಇವರೆಲ್ಲನೂ ಹಣ ಮುಂದ್ಗಡೆ ಮುಚ್ಚಿಬಿಡಿ ಅಂತಾರೆ, ಬೇಡ ನಾವು ಆ ಕೆಲಸ ಮಾಡೋದು ಬೇಡ ಅಂತ ಒಂದು ಅರ್ಜಿ ಕೊಟ್ಬಿಟ್ಟು ಆಮೇಲೆ ಅಧಿಕಾರಿಗಳೇನನ್ನ ಬಂದು ಇಲ್ಲಿ ನೋಡಿ ಆ ಸಮಸ್ಯೆ ಬಗೆಹರಿಸ್ಕೊಟ್ರೆ ತುಂಬ ತೊಂದರೆ ಆಗುತ್ತೆ ಈ ಕೆಳಗಡೆ ಮನೆಯವ್ರಿಗೆಲ್ಲನೂ.
ಈ ಕೊನೆಯದಾಗಿ ನೀವು ಏನು ಮನವಿ ಮಾಡ್ಕೊತೀರಾ?
ಮನವಿ ಇಷ್ಟೇ, ಇದು ತುಂಬ ವರ್ಷದಿಂದ ಈ ಥರ ನಡೀತಾ ಇರೋದ್ರಿಂದ ಸಣ್ಣ ಪುಟ್ಟ ಆದರೆ ನಾವು ಮಾಡ್ಕೊತೀವಿ. ಇದು ಈ ಯಾರೂ ಇದನ್ನ ಗಮನ ಹರಿಸ್ತಾ ಇಲ್ಲ. ವಾಟದ ಇದು ಡೌನ್ ಇರೋದ್ರಿಂದ ತುಂಬ ಇಲ್ಲಿ ರೋಡಲ್ಲೇ ಬಂದು ನಿಂತ್ಕೊಳ್ಳುತ್ತೆ, ಅಲ್ಲಿ ಓಡಾಡೋಕ್ಕೆ ತುಂಬ ತೊಂದರೆ ಆಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದನ್ನ ವೀಕ್ಷಣೆ ಮಾಡಿ ಇದನ್ನ ಬಗೆಹರಿಸ್ಕೊಡ್ಬೇಕು ಅಂತ ಮನವಿ ಮಾಡ್ಕೊಳ್ತೀವಿ.
ಇಲ್ಲಿ ಸಂಬಂಧಪಟ್ಟ ಇವ್ರಿಗೆ ಹೇಳಿದ್ದೀರಾ ನಗರಸಭೆ
ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಸದಸ್ಯರು.
ಇಲ್ಲ, ಮುಂಚೆ ಹೇಳಿದ್ದೀವಿ, ಇವಾಗ ಒಂದು ಅರ್ಜಿ ಕೊಡ್ತೀವಿ, ನಾಳೆ ನಾಳಿದ್ದು ಕೊಡ್ತೀವಿ.
ಯಾರು ಸರ್ ಸದಸ್ಯರಲ್ಲಿ?
ನಮ್ಮ ಕೌನ್ಸಿಲರ್ ರಾಜಣ್ಣ ಅಂತ ಹೇಳ್ಬಿಟ್ಟು ಅವರು ಬಂದು ನೋಡ್ಕೊಂಡೋಗಿ ಒಂದು ಜೆಟ್ ಕಳಿಸಿದ್ರು. ಅದರಲ್ಲಿ ಒಂದು 5 ನಿಮಿಷಕ್ಕೆ ತಿರುಗಿ ತುಂಬೋಗುತ್ತೆ, ಮಾಡಿಕೊಡ್ತೀವಿ ಅಂತೇಳಿ ಒಂದು ವಾರದಿಂದ ಅವ್ರಿಗೇನು ಸಮಸ್ಯೆ ಆಗಿದೆ ಗೊತ್ತಿಲ್ಲ. ಅದರಿಂದ ಅದನ್ನು ಅವರಾಗಲಿ ಇಲ್ಲ ಅವ್ರ ಅಧಿಕಾರಿಗಳು ಬಂದು ಇದನ್ನ ನೋಡಿ ಸರಿ ಮಾಡಿಕೊಂಡು ಸರಿಪಡಿಸ್ಕೊಡ್ಬೇಕಂತೇಳಿ ಮನವಿ ಮಾಡ್ಕೊಳ್ತೀವಿ.
ಈ ಸಂಪಲ್ಲಿ ಮಾಮೂಲಿ ನೀರು ಬರುತ್ತಲ್ಲ ಸರ್, ಇಲ್ಲಿ ಆ ಸಂಪು ಒಳಗಡೆ ಬರೋ ವಾಟರ್ ಪೈಪ್ಲೈನ್ ಇದೆಯಲ್ಲ ಮುನ್ಸಿಪಲ್ದು, ಅದರಲ್ಲಿ ಈ ನೀರು ಮಿಕ್ಸ್ ಆಗಿ ಡೈರೆಕ್ಟಾಗಿ ಬರ್ತಾ ಇದೆ ಈಗ ಆಲ್ರೆಡಿ. ಅದನ್ನು ನಾವು ಲಾಸ್ಟ್ ಟೈಮು ಅರ್ಜಿ ಕೊಟ್ಟಿದ್ವಿ ಒಂದು, ಅಲ್ಲಿ ಹೋಗಿ ಆಫೀಸಲ್ಲಿ ಕೊಟ್ಟಿದ್ವಿ. ಅದು ಜಗ್ಗಲ್ಲಿ ನೀರೇ ಹಿಡ್ಕೊಂಡು ಹೋಗಿ ತೋರಿಸಿದ್ವಿ, ಈ ಥರ ಆಗ್ತಾ ಇದೆ ನಮಗೆ.
ಈ ವಾಲ್ ತಿಪ್ಪಿಸುಡಿ.
ಈಗ ಗೇಟ್ ವಾಲ್ ತಿರುಗಿಸಿದ್ರೆ ಮನೇಲಿರೋ ಸೊಂಪು ನೀರೆಲ್ಲ ಗಲೀಜಾಗ್ಬಿಡುತ್ತೆ. ಪೈಪ್ ಹಾಕಿ ನಾವು ಹೊರಗಡೆ ತೆಗಿತಾ ಇದ್ವಿ, ತೆಗೆದು ಹಿಡ್ಕೊಂಡ್ರೆ ಬರೀ ಈ ನೀರೇ ಬರುತ್ತೆ ಅದರಲ್ಲಿ, ಲೈವಾಗಿ ಈಗ ಬರುತ್ತೆ, ತೆಗೆದ್ರೂ ಬರುತ್ತೆ.
ಆ ನೀರ್ದೇ ತುಂಬ ತೊಂದರೆ. ಎಲ್ಲ ಮನೆಗಳಲ್ಲಿ, ಕೆಲವ್ರ ಮನೆಗಳಲ್ಲಿ ಗೊತ್ತೇ ಇಲ್ಲ ಆ ನೀರು ಹೋಗ್ತಾ
ಈ ಕಡೆ ಎಲ್ಲ ಮುನ್ಸಿಪಲ್ ವಾಟ್ರು ಇಲ್ಲ ಬಿಡಿ, ಈ ಕಡೆ ಮುನ್ಸಿಪಲ್ ವಾಟ್ರು ನಾವು ಏನು ಅದು ಕೇಳೋದು ಇಲ್ಲ.
ಎಷ್ಟು ಮನೆಗಳು ಆ ಥರ ಇದೆ?
ಇವರೆಲ್ಲನೂ ಟ್ಯಾಂಕರ್ಗಳು ತರಿಸ್ಕೊಳ್ಳೋದು. ನಂದು ಕೊಳವೆ ಬಾವಿ ಇದೆ, ಆ ಕೊಳವೆ ಬಾವಿಗೆ ಇದೇನನ್ನ ನೀರು ಹೋಗ್ಬಿಟ್ರೆ ನನಗೆ ತುಂಬ ಸಮಸ್ಯೆ ಆಗುತ್ತೆ.
ನಾವು ನೀರು
ಅದನ್ನ
ಈಗ ಅವ್ರದ್ದು ಕೊಳವೆ ಬಾವಿ ಅಲ್ಲಿ ಲೀಕೇಜ್ ಆಗ್ತಾ ಇರೋದ್ರ ಪಕ್ಕದಲ್ಲೇ ಇರೋದು. ಮಾಮೂಲಿ ನೀರು ಹಿಂಗೆ ಹೋಗ್ಬಿಟ್ರೆ ಈಗ ಅದು ಆ್ಯಕ್ಚುಲಿ ಮತ್ತೆ ನೀರು ಅದು ಆ ನೀರು ಅಲ್ಲಿ ಸೇರ್ಕೊಳ್ತದೆ ಪೈಪಲ್ಲಿ. ಆ ಒಂದು ಭಯ ಅವ್ರಿಗೆ ಸರ್ ಅವ್ರಿಗೆ.
ಅದು ಇನ್ನೇನು ಒಂದು 2 ಬಾರ್ ಇದೆ, ಆ 2 ಬಾರ್ ಇದ್ದರೆ ಕೂಡ ಕೊಳವೆ ಬಾವಿ ಇದೆ. ಆ ಕೊಳವೆ ಬಾವಿಗೆ ನಾವು ಹೋಗ್ಬಿಟ್ರೆ ತುಂಬ ತೊಂದರೆ ಆಗುತ್ತೆ. ಇದು ಒಂದು 10 ಮನೆಗಳು 15 ಮನೆಗಳು ಇದೇ ರೀತಿ ಇದರಿಂದ ವಾಸನೆ ಇರೋಕ್ಕಾಗಲ್ಲ. ಇದೆಲ್ಲ ಎದ್ಬಿಟ್ಟು ಓಡಾಡೋಕ್ಕೂ ತೊಂದರೆ ಆಗ್ತಾಯಿದೆ. ದಯವಿಟ್ಟು ಇದನ್ನ ಬಂದು ನೀವು ಅಧಿಕಾರಿಗಳು ನೋಡ್ಬಿಟ್ಟು ಮುಂದೇನು ಮಾಡಬೇಕು ಅಂತ ನೀವೇ ತೀರ್ಮಾನ ಮಾಡಿ. ಇಲ್ಲಾಂತಂದರೆ ನಾವು ಮುಂದ್ಗಡೆ ಇರುವ UGDಯನ್ನು ಮುಚ್ಚಬೇಕಾಗತ್ತೆ. ಅದನ್ನ ಬೇಡ ಅನ್ನೋ ಇದರಿಂದ ನಾನು ಒಂದು 5-6 ಸಲ ನಾನೇ ಮಾಡಿಸಿದ್ದೀನಿ ಕೈಯಿಂದ ದುಡ್ಡು ಹಾಕಿ. ಇದೊಂದು 100, 150, 200 ಮನೆಗಳಿಂದ ಮೇಲ್ಗಡೆಯಿಂದ ಬರ್ತಾ ಇರೋದು. ತಗ್ಗು ಪ್ರದೇಶ ಇದು, ಇನ್ನು ಕೆಳಗಡೆವರೆಗೂ ಇದರಿಂದ ತೊಂದರೆ ಆಗ್ತಾಯಿದೆ. ದಯವಿಟ್ಟು ಗಮನ ಹರಿಸಿ ಸರ್. ನಾಳೆ ನಾಳಿದ್ದು ನಿಮ್ಮ ಗಮನಕ್ಕೆ ತರ್ತೀವಿ ಅರ್ಜಿ ಮುಖಾಂತರ. ಇವಾಗ ಇದನ್ನ ನಾವು ಕಳಿಸಿದ್ದೀವಿ, ನಿಮ್ಗೇನನ್ನ ತಲುಪಿದ್ರೆ ಆಯಿತು, ಇಲ್ಲ ಅಂತಂದರೆ ನೋಡಿ ಸರ್ ಅರ್ಜಿ ಕೊಡ್ತೀವಿ, ಇದನ್ನ ಬಂದು ನೋಡಿ. ಈ ನಮ್ಮ ಕೌನ್ಸಿಲರು ಬಂದು ಒಂದು ಜೆಟ್ಟನ್ನು ಕಳಿಸಿದ್ರು, ಆ ಜೆಟ್ಟಲ್ಲಿ ಎಳ್ಕೊಂಡೋಗಿದ್ದಾರೆ. ಒಂದು ಸಲ ಎಳ್ಕೊಂಡು 5 ನಿಮಿಷಕ್ಕೆ ಬಂದ್ಬಿಟ್ಟು ಸರ್. ಇದು ರಾತ್ರಿ ಮಳೆ ಬಂದ್ಬಿಟ್ರೆ ಇಲ್ಲ ಹಂಗೆ ಉಕ್ಕು ಬರ್ತಾ ಇದೆ.
ಈಗ ನಿಮಗೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು.
ಸೊಲ್ಯೂಷನ್ ಬೇಕು. ಈ ಕಡೆ ಇನ್ನು ನಾವೇನು ಬೇರೆ ಏನೇನು ಕೇಳೋದಿಲ್ಲ. ನೀರು ಕೂಡ ನಮಗೇನು ಈ ಕಡೆ ಬರ್ತಾ ಇಲ್ಲ, ಟ್ಯಾಂಕರ್ ಮುಖಾಂತರ ತರಿಸ್ಕೊಳ್ತಾ ಇದ್ದೀವಿ. ಅದನ್ನು ನಾವು ಮುನ್ಸಿಪಲ್ ಅವ್ರಿಗೆ ಯಾರನ್ನೂ ಕೇಳ್ತಾ ಇಲ್ಲ. ಶಿವು ನಮ್ಮ ನಗರಸಭೆಯಲ್ಲಿರೋ ಅಧಿಕಾರಿಗಳು ಬಂದು ಇದನ್ನ ವೀಕ್ಷಣೆ ಮಾಡಿ ಇಲ್ಲಿರೋ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ತಮ್ಮನ್ನೇ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿರೋ ಇದೆಲ್ಲನೂ ಮುಂದ್ಗಡೆ ಜನಗಳಿಗೆಲ್ಲನೂ ಓಡಾಡೋಕೆ ಕೂಡ ತೊಂದರೆ. ಹುಡುಗರು ಸ್ಕೂಲ್ಗೆ ಹೋಗೋಕ್ಕೆ ಬರೋಕ್ಕೆ ಎಷ್ಟೋ ಜನ ಬೈಕೊಂಡು ಹೋಗ್ತಾ ಇದ್ದಾರೆ, ಮುಖ ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಹಂಗಾಗಿದೆ ಸರ್. ದಯವಿಟ್ಟು ಬಂದು ನೋಡಿ ಇದನ್ನ ಪರಿಹಾರ ಮಾಡಿಕೊಡಿ. ಹ್ಞೂ ಹ್ಞೂ
ನಿಲ್ಲಕ್ಕಾಗ್ತಾ ಇಲ್ಲ ಮನೆ ಒಳಗಡೆ.
ಇಲ್ಲಿ UGD ತುಂಬ ಓಪನ್ ಆಗಿಬಿಟ್ಟು ಇಲ್ಲಿ ಸರಿಯಾಗಿ ತುಂಬ ಗಲೀಜಾಗ್ತಾ ಇದೆ. ಅದಕ್ಕೆ ನಗರಸಭೆಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಮಳೆ ಬಂದರೆ ಅಂತೂ ಪೂರಾ ಆ ಕಡೆ ಮೇಲ್ಗಡೆಯಿಂದ ಕೆಳಗಡೆಗೆಲ್ಲ ಬಂದುಬಿಡ್ತದೆ. ಪೂರ ನಿಂತು ಬಿಟ್ಟಿದೆ ರೀ, ಕೆರೆ ನಿಂತಂಗೆ. ಎಲ್ಲರಿಗೂ ತುಂಬ ಸ್ಮೆಲ್ಲಿಂದ ತುಂಬ ಅನಾನುಕೂಲ ಆಗ್ತಾಯಿದೆ. ದಯವಿಟ್ಟು ಇದನ್ನು ಏನಾದರೂ ಮಾಡಿ ಸರಿ ಮಾಡಿಕೊಡಿ ಸರ್. ಅವ್ರಿಗೆ ಹೇಳಿದ್ರೆ ಅವರು ಜೆಟ್ ಕಳಿಸ್ತಾರೆ. ಅದನ್ನೊಂದು ಸಾರಿ ಎತ್ಕೊಂಡು ಹೋದರೆ ಮತ್ತೆ ಅವತ್ತು ನೈಟ್ ಮಳೆ ಬಂದರೆ ಮತ್ತೆ ತುಂಬಿಕೊಂಡು ಮತ್ತೆ ಕೆರೆ ಆಗ್ತಾಯಿದೆ. ದಯವಿಟ್ಟು ಇದನ್ನೇನಾದರೂ ಸರಿ ಮಾಡಿಕೊಡಿ ಸರ್.
ಮುಂದ್ಗಡೆ ಪೈಪ್ ಬ್ಲಾಕ್ ಮಾಡಿದ್ದಾರೆ, ಮುಂದ್ಗಡೆ ಪೈಪ್ ಬ್ಲಾಕ್ ಮಾಡಿದ್ದಾರೆ.
ಅಣ್ಣ, ಆ ಕಡೆ ಕೆಳಗಡೆ ಎಲ್ಲ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ ಪೈಪ್ಗಳು ಹೋಗೋದಕ್ಕೆ. ಆ ಬ್ಲಾಕ್ ಆಗಿರೋದಕ್ಕೆ ಇಲ್ಲಿ ಮಧ್ಯದಲ್ಲಿ ಎದ್ದು ಬಿಟ್ಟೈತೆ, ಪ್ಲೇಟೇ ಎದ್ದುಬಿಟ್ಟು ಎಲ್ಲ ಕೆರೆ ಆಗಿಬಿಟ್ಟೈತೆ ಸರ್. ದಯವಿಟ್ಟು ಇದನ್ನೇನೋ ಕೂಲಂಕುಷವಾಗಿ ನೋಡಿ ಸರಿ ಮಾಡಿಕೊಡಿ ಸರ್. ತುಂಬ ಅನಾನುಕೂಲ ಆಗಿಬಿಟ್ಟೈತೆ ಇಲ್ಲಿ.
ಓಕೆ.